ಅವತ್ತು ಸತ್ತಂಗೆ. ಚಟುವಟಿಕೆ ಚಿಲುಮೆ ಆಗಿರ್ಬೇಕು. ಯಾರೋ ಒಬ್ಬ ಹಳ್ಳಿಲಿ ಒಂದು ರೈತ, ಆ ರೈತನಿಗೆ ಮೂರು ಜನ ಹೆಣ್ಮಕ್ಳು, ತುಂಬಾ ಬಡತನ ಮನೆಯಲ್ಲಿ, ಒಬ್ಬನೇ ದುಡೀತಿದ್ದ. ಕುಂತ್ಕ ತಿನ್ನೂರು ನಾಲ್ಕು ಜನ ಹೆಂಡ್ತಿ, ಮೂರು ಜನ ಮಕ್ಕಳು. ಪಾಪ ಅವನು ಎಷ್ಟು ದುಡ್ಕೊಂಬಂದ್ರು ನೆಮ್ಮದಿ ಅನ್ನೋದು ಒಂದಿರ್ಲಿಲ್ಲ ಅವನಿಗೆ. ಯಾಕೆ ದುಡಿಮೆ ಸಾಲ್ತಿಲ್ಲ. ಹೆಂಡ್ತಿ ಅಂತಾಳೆ, ನಿನ್ ಕಟ್ಕೊಂಡು ಸಾಯ್ದು ಬಂದದೆ, ನಮ್ಮಪ್ಪ ಇಂಜಿನಿಯರ್ ಕೇಳಿದ್ರು ಅವ್ರಿಗೆ ಮಾಡದೆ ನಿನಗೆ ಮಾಡ್ಬಿಟ್ಟ ಅಂತ ಅವಳಂತಾಳೆ. ಮದುವೆ ಮೂರು ಮಕ್ಕಳಾದ್ರೂ ಕೆಲವರು ಅದೊಂದು ಬುದ್ಧಿ ಬಿಡೋಲ್ರು. ನಮ್ಮ ಇನ್ಸ್ಪೆಕ್ಟ್ರು ಕೇಳಿದ್ರು, ನನ್ನ ವಕೀಲರು ಕೇಳಿದ್ರು, ಇನ್ನೂ ಮೊಮ್ಮಕ್ಕಳು ಬಂದರು ಅದೊಂದು ದುರಾಸೆ ಬಿಟ್ಟಿಲ್ಲ ಇನ್ನೂ. ಅವಳಂಗನ್ನೋದು ಮೂರು ಹೊತ್ತು ನನ್ನ ಇಂಜಿನಿಯರ್ ಕೇಳಿದ್ದ, ನಮ್ಮ ಅಪ್ಪ ತಂದಿಲ್ಲ ಮದುವೆ ಮಾಡ್ದ. ಆ ಮಕ್ಕಳಂತವೆ, ಅಪ್ಪ ಮಕ್ಕಳು ಕೇಳು ತಗೊಡೋಕ್ಕಾಗದೆ ಆದ್ಮೇಲೆ ನೀನೇ ಅಂತೆ ಅಪ್ಪ. ನೋಡೆಂತ ಪ್ರಶ್ನೆ, ಎದಕ್ಕೆ ಚುಚ್ಚು ಮಾತು. ಆಯ್ತು ಸುಮೀರ್ರವ, ಇವತ್ತೆಲ್ಲ ನಾಳೆ ತಂದು ಕೊಡ್ತೀನಿ. ದಿನಾ ಬೈಯೂರು, ಈ ಆಳ್ಸೂರು. ಆದ್ರೆ ಕೋಪ ಇವನಿಗೆ ಹಿಡ್ಕ ಹೊಡೆದಾಕ್ಬಿಡ್ಬೇಕು ಅನ್ಸುದು, ಹೊಡಿಕಾಗೋಲ್ತು. ಯಾಕೆಂದ್ರೆ ಮೆಜಾರಿಟಿ ಅವರೇ ಜಾಸ್ತಿ, ಅವರೇ ಅವ್ವ ಮಕ್ಕಳು ನಾಲ್ಕು ಜನ. ಇವನ್ನೇ ಕಿಡಿಕ ತುಳಿತಾರೆ ಅವ್ರು ಬೇರೆ. ಜಗಳಕ್ಕೆ ಬಿದ್ದರೆ ಇವನಿಗೆ ಏಟು, ಅದಕ್ಕೆ ಇವನು ಭಯ. ಈ ಕ್ವಾಪ ತೀರ್ಸ್ಕೋಬೇಕಲ್ಲ, ಕ್ವಾಪುವ ಸುಮ್ಮನೆ ಕಣ್ರೆ ನಿದ್ದು ಬಂದದ. ಅದಕ್ಕೇನ್ ಮಾಡ್ದ, ಮನೇಲಿ ಎರಡು ಪ್ರಾಣಿ ಇದ್ದು ಅವ್ರ ಮಲ್ಲಿ, ಒಂದು ಕತ್ತೆ ಒಂದು ನಾಯಿ. ಎಡ್ತಿ ಒಂದು ಜಗಳಕ್ಕಾದಾಗೆಲ್ಲ ಕತ್ಗಿಡ್ಕ ಹೊಡಿವ, ಮಕ್ಕಳೊಂದು ಜಗಳ ಆಡ್ದಾಗೆಲ್ಲ ನಾಯಿಗೆ ಹೊಡೆದಾಕ್ಬಿಡುವ. ಅವೆಡಕ್ಕೂ ಗೊತ್ತು ಮನೆ ಒಳಗೆ ಜಗಳ ಆದ್ರೆ ನಮಗೆ ಏಟು ಬರ್ತವೆ ಅಂತ. ಅವೇನ್ ಮಾಡುವ, ಇವ್ರು ಜಗಳ ಶುರುವಾದ ಏಟಿಗೆ ಓಡಕ್ ಶುರು ಆಗ್ಬಿಡುವ ಎರಡುವೆ. ಇವನು ಹುಡಿಕಂದೆ ಹೋಗುವ, ನಮ್ ಕತೆ ಬತ್ತ ನಮ್ ನಾಯಿ ಬತ್ತ ಅಂತ. ಏನೋ ಹಣೆ ಬರನ್ ನೋಡಿ. ಒಂದ್ ದಿವ್ಸ ಹಿಂಗೆ ನಡೀತಾ ಜೀವನ. ಒಂದ್ ದಿವ್ಸ ಬಂದ, ಆ ಮನೆ ಮುಂದೆ ಚಿಕ್ಕದೊಂದು ಬೇಲಿ ಇತ್ತು. ಬೇಲಿಗೆ ಒಂದ್ ಗೇಟು, ಬಿದಿರು ಕಡ್ಡಿ ಗೇಟ್ ಇರ್ತದಲ್ಲ. ಎರಡು ಒಳಗ್ ಮನಗ್ಬಿಟ್ಟವ, ಗಡದಾಗ ಉಂಡ್ಬಿಟ್ಟವತ್ತು ಕತ್ತೆನ ಎರಡುವೆ. ಇವನು ಬಾಗ್ಲ ಹಾಕೊಂಡು ಒಳಕ್ ಬಂದ್ಬಿಟ್ಟ. ಜಗಳ ಒಳಗ್ ಶುರುವಾಯ್ತು. ಇವು ತಪ್ಸ್ಕೋಕ್ ಆಗೋಲ್ತು, ಗೇಟ್ ಹಾಕ್ಬಿಟ್ಟು ಹೊಂಟೋಗವನೆ. ನಾಯಿ ಬೊಗಳ್ತದೆ, ಕತ್ತೆ ಅಯ್ಯೋ ಅಯ್ಯೋ ಅಂತದೆ, ಏಟ್ ಬತ್ತವ ಇಲ್ಲಿಗೆ ಏನ್ ಗೊತ್ತಾವು ಗ್ಯಾರಂಟಿ. ಏನ್ ಜಗಳ ಗೊತ್ತಾ? ಅವನೇನಂತ ಅವನೇ ಮಗಳಿಗೆ, ನನ್ನ ತಂಗಿ ಮಗನ ಮದುವೆ ಮಾಡ್ಕೊ ನೀನು ಅಂತ ಅವನು. ಅವಳು ಇಲ್ಲ ಇಲ್ಲ, ನಾನು ವಿಜಯ ಕಾಲೇಜಲ್ಲಿ ಯಾರನ್ನೋ ಲವ್ ಮಾಡಿವ್ನಿ ಅವನ್ನೇ ಆಯ್ತೀನಿ ಅಂತ ಅವಳು. ಇಲ್ಲ ಮಾಡ್ಕಲೇಬೇಕು ಅಂತ ಇವನು. ನೀನ್ ಹೇಳ್ದಂಗಲ್ಲ. ಏನು ಮಕ್ಕಳು ಅವ್ವ ಎಲ್ಲ ನಾಲ್ಕು ಜನ ಆಪೋಸಿಟ್. ಇವನು ಅರ್ಚಿ ಕಿರ್ಚಿ ಸಾಕಾಗಿ ಹೋದ, ಕೋಪ ಹತ್ತು ಬಿಡ್ತು. ನೋಡ್ದ ಸರಿಯಾಗಲ್ಲ ಒಂದು ದೊಣ್ಣೆ ಸಿಕ್ತು, ಎತ್ಕ ಬಂದ. ಎರಡೂ ಸಿಕ್ಬಿಟ್ಟು ಅವನ ಹಣೆ ವರ್ಕ್ ಅವತ್ತು. ಎರಡಕ್ಕೂ ರಪ್ಪ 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 ರಪ್ಪನ ಕೆಚ್ಚು, ತಪ್ಸ್ಕೋಕಾಗೋಲ್ತು. ಗೇಟ್ ಹಾಕೊಂಡು ಬಂದವನೇ ಚೆನ್ನಾಗಿ ಹೊಡ್ಸ್ಕೊಂಡು ಹೋಕನೆ ಎರಡುವೆ. ಗ್ಯಾನ್ ತಪ್ಪಿದೋಗ್ಬಿಟ್ಟು ಒಂದ್ ಪಾಪ ದೊಣ್ಣೆ ಬಿಸಾಕ್ಬಿಟ್ಟು ಹೋಗಿ ಮನಿ ಕಂದ. ಈ ನಾಯಿಗೆ ಎಚ್ಚರ ಆಯ್ತು ಮೊದ್ಲು. ಕತೆ ಹೇಳಿಸ್ತು, ಹೇಳೋ ನಿನ್ ಮನಳಾಗ, ಹೇಳಪ್ಪ ಯಾಕೆ ಮನಗಿದ್ದಿ ಹೇಳಪ್ಪ. ಇವನಿಗೆ ವಯಸ್ಸಾಯ್ತಾ ವಯಸ್ಸಾಯ್ತಾ ಕೋಪ ಜಾಸ್ತಿ ಆಯ್ತಾ ಅದಕ್ಕನಪ್ಪ. ಹೆಡ್ತಿಗೆ ಹೊಡಿಯಕ್ಕಾಗ್ದವ್ರು ಸಂಕಟಕ್ಕೆ ನಿನ್ಗೆ ಹೊಡಿತಾನೆ, ಮಕ್ಳಿಗೆ ಹೊಡಿಯಕ್ಕಾಗ್ದವ್ರು ಸಂಕಟಕ್ಕೆ ನನ್ಗೆ ಹೊಡಿತಾನೆ. ಕತೆ ಇವನ್ ಸವಾಸವೇ ಬೇಡ ಕಣಪ್ಪ.
ನಡಿ ಇಬ್ರು ಹೊಂಟಮ್ಮ. ಹೋಗ್ಬಿಟ್ಟು ವಂಜಾಕ್ಷಿ ರಾಮರಾಜು ಕಲ್ಯಾಣ ಮಾಡ್ಬಿಟ್ಟು ಸೇರ್ಕೊಬಿಡಮ್ಮ, ಹೆಂಗು ಚೌಟ್ರಿಲಿ ಬಾಳೆ ಎಲ್ಲ ಹಾಕ್ತಾರೆ, ನೀ ತಿನ್ಕೋ. ಶುಗರ್ ಬಂದು ಜನ ಅನ್ನ ತಿನ್ನೋದು ಬಿಟ್ಬಿಟ್ಟವ್ರೆ, ನಾ ತಿನ್ಕತೀನಿ. ಇವನು ಮನೆಯೇ ಬೇಡ ಅಂತ. ಕತ್ತೆ ಅಂತೂ ನಾ ಬರೋದಿಲ್ಲ ಕಣೋ, ಅಲ್ಲೂ ಬರಲ್ಲ. ಆಯ್ತು T A P M S ಚೌಟ್ರಿ ತಕ್ಕೆ ಒಂಬ, ಎಲ್ಲಿಗೂ ಬರಲ್ಲ. ಬಾರ ಬೀಗ್ರೂಟೆಲ್ಲ ಜ್ವರ ಮಾಡ್ತಾರೆ ಅಲ್ಲಿ ಅಂತಿದ್ರು. ಇಲ್ಲ ನಾನು ಮಾತ್ರ ಬರೋದಿಲ್ಲ. ಯಾಕೆ ಬರೋದಿಲ್ಲ? ನನಗೀಗ ಒಳ್ಳೆ ಟೈಮ್ ಹತ್ರ ಬರ್ತಾ ಇದೆ, ಅದಕ್ಕೆ ನಾ ಬರೋದಿಲ್ಲ ಅಂತೂ ಕತ್ತೆ. ನಾಯಿ ಅಂತೂ ಒಳ್ಳೆ ಟೈಮ್ ಯಾವುದೋ ನಿನ್ನ ಮನ್ಕೈ ನಗುನೆ, ನಾನಾರ ಸುಮಾರಾಗಾರ ತಪ್ಸ್ಕತೀನಿ, ನೀನು ನಿಂತಿಂತವೇ ಒಡ್ಸ್ಕತ ಕೂತಿದೀಯ, ಇದಕ್ಕಿಂತ ಒಳ್ಳೆ ಟೈಮ್ ಯಾವ್ದಪ್ಪ ನಿನಗೆ? ಆಗ ಹೇಳ್ತು ಕತ್ತೆ. ಒಳಗೆ ಜಗಳ ಆಯ್ತಿತ್ತಲ್ಲ, ಆಗ ನೀ ಕೇಳಿಸ್ಕೋಬೇಕಾಯ್ತು. ಅವನೇನಂದ ಅಂತ ಕೇಳಿಸ್ಕೊಂಡ. ಏನಂದ? ಆ ಕತ್ತೆಗೆ ಬೇಕಾದ್ರೆ ಕೊಟ್ಟು ಮದುವೆ ಮಾಡ್ತೀನಿ, ಅವನಿಗೆ ಮಾಡೋದಿಲ್ಲ ಅಂತಂದ್ಲಿಲ್ವಾ? ಈಗ ತಾನೇ ಹಂಗಂದ ಅವನೇ. ಈಗ ತಾನೇ ಒಳ್ಳೆ ಮನ್ಸು ಅವನು ಬಂದಿದೆ, ಮಗಳು ಕೊಟ್ಟು ಕತ್ತೆಗೆ ಮದುವೆ ಮಾಡುವ ಅಂತ. ನೀನು ಹೊಟ್ಟೆ ಕಿಚ್ಕೆ ನನ್ನ ಮನೆ ಬಿಡ್ಸೋಕ್ ಮಾಡಿದೀಯಲ್ಲ, ಕಾರ್ತಿಕ ಮುಗಿಯೋದಕ್ಕೆ ಎಂಗೇಜ್ಮೆಂಟ್ ಇಟ್ಕೊಬಿಟ್ರೆ ಏನ್ ಮಾಡೋದು ಅಂತ ಕತ್ತೆ. ಹಾಗಂತೂ ನಾಯಿ ನನ್ನ ಮಗನೇ ಒಡ್ಸ್ಕೊಂಡೆ ಸಾಯಿ ನೀನು. ಈ ಕತೆ ಯಾಕೆ ಹೇಳಿದೆ ಅಂದ್ರೆ, ನಿರೀಕ್ಷೆ ಕಳ್ಕೊಂಡು ಮನುಷ್ಯ ಕತ್ತೆಗಿಂಟು ಕಡೆ ಅಂತ. ಹಂಗನ್ನಂಗಿದ್ರೆ ಈ ಜಗತ್ತಲ್ಲಿ ಒಬ್ಬ ರೈತನು ಉಳಿತಿರ್ಲಿಲ್ಲ. ಬೆಳೆಗೆ ಎದ್ರಕೊಂಡಿದ್ರೆ, ಬರಗಾಲಕ್ಕೆ ಎದ್ರಕೊಂಡಿದ್ರೆ, ರೋಗಕ್ಕೆ ಎದ್ರಕೊಂಡಿದ್ರೆ, ಮಕ್ಕಳು ಮೋಸ ಮಾಡಿದ್ರು ಅಂತ ತಾಯಿ ಮಕ್ಕಳು ಸಾಕುವಂಗಿರ್ಲಿಲ್ಲ. ನಿರೀಕ್ಷೆ, ಬಿತ್ತಿದ ಬೆಳೆ ಮೂರ್ಖಾಳುಗಳಿದ್ರು ಕೈಗೆ ಸಿಗ್ತದೆ ಅಂತ ನಿರೀಕ್ಷೆ. ಅದಕ್ಕೆ ಇವತ್ತು ನಂಬಿಕೆಯಿಂದ ಬದುಕೋಣ. ನಂಬಿಕೆ ಯಾರ ಮೇಲೆ ಇಡೋಣ ಅಂದ್ರೆ ಅಂಬಿಗನ ಮೇಲೆ ಇಡಬೇಕಂತ. ಇವತ್ತು ರಾಮೇಗೌಡರು ಅಂಬಿಗನ ಮೇಲೆ ನಂಬಿಕೆ ಇಡಬೇಕು. ಈ ನರಮನುಷ್ಯನ ಮೇಲೆ ಇಟ್ರೆ ಇದು ಈ ಲೋಕದಲ್ಲಿ ಸಂತೋಷ ಕೊಡ್ಲಿಕ್ಕೆ ಸಾಧ್ಯ. ಅದಕ್ಕೆ ಬಂದು ಬಳಗ ಬಂದರು ಬಂದುಂಡು ಹೋದರು, ಸತಿಸುತರು ಎಲ್ಲರೂ ಸತ್ತಾಗ ಜೊತೆಗೆ ಬರದವರು, ಕೂಡಿಟ್ಟ ಹಣವೆಲ್ಲವೂ ಕೈ ಸೇರದೋಯಿತು, ಯಾರ ನಂಬಲಿಲ್ಲ ಜಗದಿ ಅಂಬಾರಮಣ ನಿನ್ನ ನಂಬಿದೆ ಲಕ್ಷ್ಮೀನಾರಾಯಣ ಲಕ್ಷ್ಮೀ ನಾರಾಯಣ.
ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮಣನ ನಂಬಿದೆ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣನ ನಂಬಿದೆ. ಅಂಬಿಗ ಅಂಬಿಗ ತುಂಬಿದಾರಿಗೋಲಂಬಿಗ ಅದ ಕೊಂಬತ್ತು ಬಾಗಿಲು ಅಂಬಿಗ. ತುಂಬಿದಾರಿಗೋಲಂಬಿಗ ಇದ ಕೊಂಬತ್ತು ಬಾಗಿಲು ಅಂಬಿಗ. ಸಂಭ್ರಮದಿಂದ ನೋಡಂಬಿಗ ಅದರಿಂಬೋ ನೋಡಿ ನಡೆ ಸಂಬಿಗ. ಸಂಭ್ರಮದಿಂದ ನೋಡಂಬಿಗ ಅದರಿಂಬೋ ನೋಡಿ ನಡೆ ಸಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣನ ನಂಬಿದೆ. ತುಂಬಿದರಿಗೋಲಂಬಿಗ ಇದಕ್ಕೊಂಬತ್ತು ಬಾಗಿಲು ಅಂಬಿಗ. ಸಂಭ್ರಮ ನೋಡಿ, ಈ ದೇಹವನ್ನ ತಾನೇ ನಾವು ಸಂಭ್ರಮಿಸೋದು, ಕನ್ನಡಿ ಮುಂಚೆ ನಿಂತ್ಕೊಳ್ಳೋದು, ಇಪ್ಪತ್ತು ಸಲ ಅಲಂಕಾರ ಮಾಡ್ಕೊಳ್ಳೋದು, ಆ ಚಂದ ನೋಡಿ ಎಲ್ಲ ಆನಂದ ಪಡ್ಬೇಕು. ಯಾರಾದ್ರೂ ಬಂದು ಮಾಸ್ಟ್ರೇ ಏನ್ ನಿಮ್ಗೊಂದು ಐವತ್ತಾ ಅಂದ್ಬಿಟ್ರೆ ಸಾಕು, ಅರವತ್ತು ವರ್ಷದವರ ಏ ಅರವತ್ತು ಅದು ನೋಡಿ ಹೆಂಗಿವ್ನಿ ಖುಷಿ. ಏನಾರ ಐವತ್ತು ವರ್ಷದವರ ಬಂದು ಅರವತ್ತ ಅನ್ಬಿಡವ ನಮ್ಮ ಆಗ್ತೀರ, ಟಿವಿ ದನ ನೋಡ್ದಂಗೆ ನೋಡ್ತಾರೆ. ಮಟ್ಟಕ್ಕೆ ಮಾತಾಡು, ನಿನ್ ತಂಗಿ ಕ್ಲಾಸ್ಮೇಟ್ ನಾನು ಅನ್ನೋದು. ಹಾ, ಅವ್ರಿಗೆ ಮಾತ್ರ ಅಷ್ಟು ವಯಸ್ಸಾಗದೆ. ನಾನು ಅಲ್ಲಿ ಬತ್ತಾವನಿ ಕಣೆ, ಅವಳು ಯಾರು ಒಬ್ಬಮ್ಮ ಮಗ ಎತ್ಕೊಂಡು ನಿಂತವಳೆ. ಹಾಂ, ನಮ್ಮ ಅವ್ವ ಅವಳೆ, ಅವಳಿಗೆ ನಮ್ಮ ಅವ್ವಂಗೊಂದು ಅರವತ್ತೆಂಟು ವರ್ಷ ಹೆಚ್ಚು ಕಮ್ಮಿ, ಅವ ಅಮ್ಮನಿಗೆ ಹತ್ತತ್ರ ಎಪ್ಪತ್ತೇ ಆಗಿರ್ಬೇಕು. ನಾನು ತಿಥಿ ಕಾರ್ಯಕ್ರಮ ಎಲ್ಲಿ ಅಂತಂದ್ರೆ ಅಂಕಲ್ ಮುಂದಕ್ಕೆ ಹೋಗಿ ಅಲ್ಲಿ ಅನ್ನೋದು ಅವಳು. ಎಪ್ಪತ್ತು ವರ್ಷದೊಳಗೆ ಅದು ಯಾರ ಅಂಕಲ್ ಆಂಟಿ ಕೊಟ್ರಪ್ಪ, ಸಿಟಿಗೆ ಪಾಂಡಪುರಕ್ಕೆ ಬಂದ್ಬಿಟ್ರೆ ಅಂಕಲ್ ಆಂಟಿ ಅನ್ಬೇಕಾ? ಹಾಂ, ನಾನಂದೆ thank you aunty ಅಂದೆ. ಏನೇನು ಮಾಡೋಕ್ಕಾದದು, ನಾವು ಅನ್ಬೇಕಲ್ಲಪ್ಪ. ಅಣ್ಣ ಅಂದ್ರೆ ಆಗೋಲ್ತೆ, ಮಾವ ಅನ್ನೊಂದಿದ್ದಾರೆ ಯಾರನ್ನಾರ? ಅಣ್ಣ, ಅಪ್ಪ, ಹೆಣ್ಮಕ್ಳು ಕರಿಬೇಕಾರೆ ಬವ್ವ, ಮಗ ಅಂತ ನೋಡಿ ಎಷ್ಟು ಚಂದದ ಪದ ನಮ್ಮ ಜನಪದ. ಇನ್ನೇನೂ ಇಲ್ಲ. ವಯಸ್ಸಾಗರು ಹೆಂಗಸರಲ್ಲ ಆಂಟಿ, ವಯಸ್ಸಾಗರು ಗಂಡಸರಲ್ಲ ಅಂಕಲ್. ಯಾಕೆ ಮಾತು ಹೇಳಿದೆ ಅಂದ್ರೆ ತುಂಬಿದ ಅರಿಗೋಲಂಬಿಗ ಸಂಭ್ರಮ ಬಯಸ್ತದೆ.
ಎಲ್ಲರೂ ತಲೆ ಬಣ್ಣ ಹೊಡ್ಕ ಕೂತ್ಕೋದು. ಇವ್ರು ತಲೆ ಬಣ್ಣ ಹಾಕತ್ತಳಿ ಅಕ್ಕ ಅಂತ ಊರಿಗೆಲ್ಲ ಗೊತ್ತು, ಹಂಗೂ ಹಾಕ ಕೂತ್ಕೋದು. ಎಲ್ರಿಗೂ ಗೊತ್ತು, ನೆಂಟ್ರಿಗೆಲ್ಲ ಗೊತ್ತು ತಲೆ ಬಣ್ಣ ಹಾಕೊಂಡವ್ರೆ ಅಂತ, ಹಂಗೂ ಹಾಕತ್ತೆ. ಯಾಕೆಂದ್ರೆ ನಮ್ಮ ನಮ್ಮನ್ನು ಎಲ್ಲರೂ ಹೊಗಳಬೇಕು, ನಮ್ಮನ್ನು ನೋಡಿ ಸಂಭ್ರಮಿಸ್ಬೇಕು. ಅದಕ್ಕೆ ಆ ಭಗವಂತನ ಮುಂದೆ ನಿಂತ ಆತ್ಮ ಹೇಳ್ತದಂತೆ, ಏನಂತ? ಒಳೆಯ ಬರವ ನೋಡಂಬಿಗ, ಅದಕ್ಕೆ ಸೆಳವೂಗ ನಾವಯ ಅಂಬಿಗ. ಒಳೆಯ ಬರವ ನೋಡಂಬಿಗ, ಅದಕ್ಕೆ ಸೆಳವೂಗ ನಾವಯ ಅಂಬಿಗ. ಸುಳಿಯೋಳು ಮುಳುಗಿದೆ ಅಂಬಿಗ, ನನ್ನ ಸೆಳೆದು ಕೊಂಡಯ್ಯ ನೀನಂಬಿಗ. ಸುಳಿಯೋಳು ಮುಳುಗಿದೆ ಅಂಬಿಗ, ನನ್ನ ಸೆಳೆದು ಕೊಂಡೊಯ್ಯ ನೀನಂಬಿಗ. ನೋಡಿ, ರಾಮೇಗೌಡರು ನಾನು ಹೋಗ್ತೀನಿ ಸ್ವರ್ಗಕ್ಕೆ ಅಂದ್ರೆ, ಅಯ್ಯೋ ನನ್ನ ಹೆಣ್ಮಕ್ಳು ನಾಲ್ಕು ಜನ, ನನ್ನ ಮಗ ಒಬ್ಬ, ನನ್ನ ಮೊಮ್ಮಕ್ಕಳು, ನನ್ನ ಮೊಮ್ಮಕ್ಕಳು, ನಮ್ಮ ಆರೋಳ್ಳಿ, ನನ್ನ ತೋಟ, ನನ್ನ ಹೊಲ ಮನೆ, ಇವೆಲ್ಲ ಬಿಟ್ಟು ಹೋಗುದು ಹೆಂಗೆ? ಆ ವ್ಯಾಮೋಹ ಸೆಳೀತದಲ್ಲ. ಅದಕ್ಕೆ ದೇವ್ರೇ ಅದೆಲ್ಲ ಬಿಡಿಸ್ಬಿಟ್ಟು ರಾಮೇಗೌಡ್ರು ಹೇಳ್ತಾರೆ, ಲಕ್ಷ್ಮೀನಾರಾಯಣ ನೀ ಸೆಳ್ಕೊಂಬಿಡು, ನನ್ನ ನನ್ನ ಸೆಳ್ಕೊಂಬಿಡು. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಎಲ್ರು ಇಲ್ಲೇ ಅವ್ರು. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿಸಂಬಿಗ. ಆರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿಸಂಬಿಗ. ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಅನ್ನೋ ಆರು ಶತ್ರುಗಳು ನನ್ನೊಳಗೆ ಸೇರ್ಕೊಂಡು ಅವ್ರಿಷ್ಟ ಬಂದಂಗೆ ನನ್ನ ಆಡಿಸ್ತಾವ್ರೆ. ಅವ್ರ ಯಾರು ಸವಾಸ ಬೇಡಪ್ಪೋ, ನಿನ್ನ ಪಾದಕ್ಕೆ ಬರ್ತೀನಿ ಕಣೋ. ನಾನೇನು ಇನ್ನೊಬ್ರು ಮೋಸ ಮಾಡ್ಯವನ, ಇನ್ನೊಬ್ರಿಗೆ ಅನ್ಯಾಯ ಮಾಡ್ಯವನ ನಾನು? ಆ ಯಾರಿಗಾರ ತೊಂದರೆ ಮಾಡಿದ್ದಾನ? ಅವ್ವ ದೊಡ್ಡಮ್ಮ ತಾಯಿ ನೀನೇ ಮಾತಾಡ್ಬೇಕೀಗ. ಎಲ್ರೋ ಮನೆ ಕಬಿಟ್ರಲ್ಲವ, ನೀನಾರೇ ಮಾತಾಡವ್ವ. ಹಿಂಗೆ ಕಣ್ಣ ಬಿಟ್ಕೊಂಡು ನೀನ್ ಕೊಲ್ಲಾಪುರದಮ್ಮ ನಂಗೆ ಕೂತ್ಬಿಟ್ರೆ ನನ್ನ ಗತಿ ಏನವ? ಹೊಸಿ ನಗು ಮಗ ನಿದ್ ಬತ್ತಿದ್ದ ಇತ್ತಾಗ ನೋಡು, ಹಂಗೆ ಹಂಗ್ ನಂಗ್ ನಗ್ತಾ ಕೂತ್ಕೋಬೇಕು, ಸರಿಯಾಗಿ ಕೂತ್ಕೋಬೇಕಾ? ಹಂಗೆ ಭಕ್ತಿನ ಕೂತ್ಕೋಬೇಕು. ಕಾರ್ಯಕ್ರಮ ಮುಗಿಗಂಟು ಹಿಂಗೆ ಕೂತ್ಕೋಬೇಕು. ಬೆಳಗ್ಗೆ ಆರೂವರೆಗೆಲ್ಲ ಕಾರ್ಯಕ್ರಮ ಮುಗೀತದೆ. ನೀ ಮಧ್ಯೆ ದೊಂಟೋದ್ರೆ ಯು ಕೆ ಜಿಲಿ ಢಮರ್ ಆಗ್ಬಿಡ್ತೀಯ, ಬೇರಾಗೋಯ್ತಿ ಕಣವ. ಆ ಹಂಗೆ ಕೂತ್ಕೋ, ಆ ಹಂಗೆ ಕೂತ್ಕಂತ ಕಾರ್ಯಕ್ರಮ ಕೇಳ್ಬೇಕಾಯ್ತಾ? ಬನ್ನಿ ಬನ್ನಿ ಬನ್ನಿ, ಈಗ ಬರ್ತಾರ ನೋಡಿ, ಬನ್ನಿ ಸಾ. ಆಹಾ, ಏನ್ ದೀಪ ಹಿಡ್ಕೊಂಡು ದೀಪಾವಳಿ ಹಬ್ಬಕ್ಕೆ ಸ್ವಾಮಿಗಳು ಹೆಂಗ್ ಬರ್ತಾ ಇದಾರೆ ನೋಡಿ. ನಡ್ರಿ ನಡ್ರಿ, ಬನ್ನಿ ಬನ್ನಿ, ನಡ್ರಪ್ಪ, ಸರಿ ಕಣ. ಹಾ ಕೂತ್ಕೊಳ್ಳಿ. ನೋಡಿ, ಕಾಮ ಕ್ರೋಧ ಲೋಭ ಮಹ ಮೋಹ ಮದಮತ್ಸರ್ಯ ಅನ್ನೋ ಆರು ಶತ್ರುಗಳು ನಮ್ಮೊಳಗಿದ್ದಾರೆ. ಈ ಲೋಕ ಬಿಟ್ಟು ಆ ಲೋಕದ ದಾರಿ ಸಿಗಬೇಕಾದ್ರೆ ನಾವೆಂಗ್ ನಡ್ಕೋಬೇಕು ಅಂತ ಈ ಜಗತ್ತಲ್ಲಿ? ಸತ್ಯವೆಂಬುದೇ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪದವಂಬಿಗ. ಸತ್ಯವೆಂಬುದೇ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪದವಂಬಿಗ. ನಿತ್ಯ ಮೂರ್ತಿ ನಮ್ಮ ಪುರಂದರ ವಿಠಲನ ಮುಕ್ತಿ ಮಂಟಪ ಕೊಯ್ಯೋಂಬಿಗ. ನಿತ್ಯ ಮೂರ್ತಿ ನಮ್ಮ ಪುರಂದರ ವಿಠಲನ ಮುಕ್ತಿ ಮಂಟಪ ಕೊಯ್ಯೋಂಬಿಗ. ಅದಕ್ಕೆ ಆತ್ಮ ಹೇಳ್ತದಂತೆ, ತಿಥಿ ಮಾಡ್ಬಿಟ್ಟವನೆ ಅಂತ ಮಗನ್ ನಂಬಿಲ್ಲ, ನನ್ನ ಹಣ ಆಸ್ತಿ ನಂಬಿಲ್ಲ, ಹೊಲ ಮನ ತೋಟ ನಂಬಿಲ್ಲ, ಪದಾಡಕ್ ಬಂದ್ರು ಶಿವಾರ ಉಮೇಶನ್ನ ನಂಬಿಲ್ಲ ಕಣೆ. ನಾನು ಯಾರು ನಂಬಿದ್ದೀನಿ? ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬಾರ ಮಡನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬಾರ ಮಣನ ನಂಬಿದೆ. ಅಂಬಿಗ ಅಂಬಿಗ ಅಂಬಿಗ. ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಮುಚಕುಂದ ವರದ ಗೋವಿಂದ, ಪುಂಡರೀಕ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ರಾಮೇಗೌಡಾತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ. ಏನ್ ಬೇಕು? ಏನು ಬೇಡವಾ? ಸುಮ್ಮನ್ ಬಂದ ಟೀ ಕುಡಿದ್ನಲ್ಲ, ಪವರ್ ಬಂದದ ಇವಾಗ. ವಾರ ವಾರ. ಆ ನೀವು ಆಡ್ತೀರಾ? ಆಡ್ತೀಯವ್ವ? ಬವ್ವ ಬಾ, ಬರವ ಬಕಂದ ಇಲ್ಲಿ ಬಂದ್ಬಿಡು. ರಾಮೇಗೌಡರು ಮೊಮ್ಮಗಳ? ಮೊಮ್ಮಗಳು. ಹಾ ಇರ್ಲಿ, ಬವ್ವ ಬಕಂದ. ಇಲ್ಲ ಇಲ್ಲ ಬಾ, ಇಲ್ಲ ಮೇಲೆ ಬಪ್ಪ. ಕುಂತ್ಕೊಳ್ರ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ನಾಳೆ ದೀಪಾವಳಿ ರಜವಲ್ಲ, ಬಲು ಖುಷಿಯಾಗಿದ್ದಿಲ್ಲ ಎಲ್ರೂ. ಕಾನ್ವೆಂಟ್ಗೆ ಹೋಗಂಗಿದ್ರೆ ಇಷ್ಟೊತ್ತಿಗೆ ಹೋಗಿ ಪಾಚ್ಕೊಂಬಿಡ್ರಿ ಎಲ್ರೆಲ್ಲ. ಆ ನಮ್ಮ ರಾಮೇಗೌಡರ ಬಂಧುಗಳು ಕುಮಾರಿ ಅಮ್ಮನವರ ಮಗಳು ನವ್ಯಶ್ರೀ ಒಂದು ಮಲೆ ಮಹದೇಶ್ವರನ ಗೀತೆ ಆಡ್ತೀನಿ, ಕೇಳೋ ಮಹಾದೇವ ಮನ್ಸನ ಜೀವ. ಆ ನವ್ಯಶ್ರೀ ಆಡ್ತಿರ್ತಕ್ಕಂಥ ಗೀತೆ ನಮ್ಮ ಕರುನಾಡ ಜನಪದ ಕಲಾದೈವ ಏನು ಇವತ್ತು ಎಷ್ಟೆಲ್ಲ ಜನಪದ ಗೀತೆ ಇದಾವೋ, ಮಲೆ ಮಹದೇಶ್ವರನ ಮೇಲಿರುವಷ್ಟು ಜನಪದ ಗೀತೆ ಯಾವ ದೇವರ ಮೇಲೂ ಇಲ್ಲ. ಅಷ್ಟು ಜನಪದ ಗೀತೆ ಮಾದಪ್ಪನಿಗೆ ಪ್ರತಿನಿತ್ಯ ಮತ್ತೆ ಮತ್ತೆ ಆ ಗೀತೆಗಳು ಹುಡ್ತಾ ಇದ್ದಾವೆ. ಅದರಲ್ಲೊಂದು ಗೀತೆ ಕೇಳೋ ಮಹಾದೇವ ಮನ್ಸನ ಜೀವ ಗೀತೆಯನ್ನು ನಮ್ಮ ಕುಮಾರಿಯವರ ಸುಪುತ್ರಿ ನವ್ಯಶ್ರೀಯವರು ಆಡಲಿದ್ದಾರೆ. ನಾವೆಲ್ಲರೂ ಕೂಡ ಮಾದಪ್ಪನ ಗೀತೆಯನ್ನು ಕೇಳಿ ಪುನೀತರಾಗೋಣ.
ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡ ಕಢಮರುವಾಗ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ನಾವು ಹಣ್ಣು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂದಾನೆ ಬಂದಲ್ಲೋ. ನೀನು ನಗಬೋದ ನಾನಾಗಿ ಅಳಬೋದ. ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಹೂವು ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲೋ ನಿನ್ನಾಟ ಸರಿಯಿಲ್ಲೋ. ನೀನು ವಿಷ ಕುಡಿದಿ ನಾವೂನು ಕುಡಿಬೇಕಾ, ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ. ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ.
ಮಾಡ್ತೀಯಪ್ಪ. ಮಲೆ ಮಹದೇಶ್ವರನ ಗೀತೆಯನ್ನು ಮನೋಜ್ಞವಾಗಿ ನವ್ಯಶ್ರೀ ಹಾಡಿದ್ದಾರೆ. ನವ್ಯಶ್ರೀಗೆ ಒಳ್ಳೆ ಭವಿಷ್ಯವನ್ನು ಮಹದೇಶ್ವರ ಕರುಣಿಸಲಿ, ತಂದೆ ತಾಯಿಗೆ ಮೊದಲು ಮಗಳಾಗಿ ಕಲಾವಿದೆಯಾಗಿ ಬೆಳೆಯಲಿ ಅಂತೇಳಿ ನಾವು ಆಶಿಸ್ತಾ ಮತ್ತೊಂದು ಗೀತೆ ಹಾಡೋ ಪ್ರಯತ್ನವನ್ನು ನವ್ಯಶ್ರೀ ಮಾಡ್ತಾರೆ. ನೀವು ಕಲ್ತ್ಕೋಬೇಕಂಡ್ರಪ್ಪ. ನೀನು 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 ಯಜಮಾನ ಆಯ್ತು ತಿರುಕೋ. ಚೇರ್ ಮೇಲೆ ಕೂತ್ಕೊಂಡು ಚೇರ್ನ ಅಳ್ಳಾಡ್ತೀಯಲ್ಲ ನೀನು. ಹ್ಞೂ ಹಾಂ ಹಾಡಪ್ಪ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ.